ನಮಸ್ಕಾರ ಎಲ್ಲರಿಗೂ. ಇದೇ ತಿಂಗಳಲ್ಲಿ ವರ್ಷದ ಮೊದಲ ಚಂದ್ರಗ್ರಹಣ ಹುಣ್ಣಿಮೆ ದಿನದಂದು ನಡೀತಾ ಇದೆ. ಮಾರ್ಚ್ ಹದಿನಾಲ್ಕರಂದು ಆಕಾಶದಲ್ಲಿ ಕೆಂಪು ಚಂದ್ರ ಕಾಣಿಸಿಕೊಳ್ಳುತ್ತಾನೆ. ಇದನ್ನ ಬ್ಲಡ್ ಮೂನ್ ಎಂದು ಕರೆಯಲಾಗುತ್ತೆ. ಇದು ಸಂಪೂರ್ಣ ಚಂದ್ರಗ್ರಹಣವಾಗಿದ್ದು, ಇದು ಮೂರು ವರ್ಷಗಳ ನಂತರ ಸಂಭವಿಸ್ತಾ ಇದೆ. ಚಂದ್ರಗ್ರಹಣ ಸಂಭವಿಸ್ತಾ ಇರೋ ದಿನವೇ ಹುಣ್ಣಿಮೆ ಕೂಡ ಇರೋದ್ರಿಂದ ಹುಣ್ಣಿಮೆ ಮಾಡಬೇಕಾ ಬೇಡವಾ ಅನ್ನೋ ಗೊಂದಲವಿರುತ್ತೆ. ಹಾಗೆ ಹುಣ್ಣಿಮೆ ಮಾಡೋದಾ ಇಲ್ಲ ಗ್ರಹಣ ನೋಡೋದಾ ಅಂತ ಗೊಂದಲ ಶುರುವಾಗಿದೆ. ಹಾಗಾದರೆ ಚಂದ್ರಗ್ರಹಣದ ಸಮಯ ಏನು, ಭಾರತದಲ್ಲಿ ಚಂದ್ರಗ್ರಹಣದ ಗೋಚರವಿದೆಯಾ ಅನ್ನೋ ಇಂಟ್ರೆಸ್ಟಿಂಗ್ ಮಾಹಿತಿನ ಕೇಳೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಹೊಸ ವಿಡಿಯೋಗಳ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಚಂದ್ರಗ್ರಹಣವು ಮಾರ್ಚ್ ಹದಿನಾಲ್ಕರಂದು ಬೆಳಗ್ಗೆ ಒಂಬತ್ತು ಇಪ್ಪತ್ತರಿಂದ ಮಧ್ಯಾಹ್ನ ಮೂರು ಇಪ್ಪತ್ತೊಂಬತ್ತರವರೆಗೆ ಸಂಭವಿಸಲಿದೆ. ಈ ವರ್ಷದ ಮೊದಲ ಚಂದ್ರಗ್ರಹಣ ಬೆಳಗ್ಗೆ ಸಂಭವಿಸಲಿದೆ. ಈ ಕಾರಣಕ್ಕಾಗಿ ಭಾರತದಲ್ಲಿ ಗೋಚರಿಸುವುದಿಲ್ಲ. ಭಾರತದಲ್ಲಿ ಗ್ರಹಣದ ಸಮಯ ಬೆಳಗ್ಗೆ ಆಗಿರೋದ್ರಿಂದ ಚಂದ್ರಗ್ರಹಣ ರಾತ್ರಿ ಸಮಯದಲ್ಲಿ ನಡೆಯುತ್ತೆ. ಆದರೆ ಇಲ್ಲಿ ಬೆಳಗ್ಗೆ ಗ್ರಹಣ ಸಮಯ ಇದ್ದಿದ್ರಿಂದ ಇದು ಸಂಪೂರ್ಣವಾಗಿ ಭಾರತದಲ್ಲಿ ಗೋಚರವಾಗೋದಿಲ್ಲ. ಹಾಗಾಗಿ ಭಾರತದಲ್ಲಿ ಗ್ರಹಣದ ಸೂತಕ ಮಾನ್ಯವಾಗೋದಿಲ್ಲ. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಚಂದ್ರಗ್ರಹಣವು ಹುಣ್ಣಿಮೆ ದಿನದಂದು ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕ, ಯುರೋಪ್ ಮಹಾಸಾಗರ, ಆಸ್ಟ್ರೇಲಿಯಾ, ಆಫ್ರಿಕಾ, ಅಂಟಾರ್ಕ್ಟಿಕಾ, ಏಷ್ಯಾದಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಹಾಗಾದರೆ ಭಾರತದಲ್ಲಿ ಗೋಚರವಿಲ್ಲ ಅಂದರೆ ಹುಣ್ಣಿಮೆ ಮಾಡೋದು ಹೇಗೆ ಅಂತ ಗೊಂದಲವಿದ್ದರೆ ಗೊಂದಲ ಬೇಡ. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಚಂದ್ರಗ್ರಹಣ ಮಾರ್ಚ್ ಹದಿನಾಲ್ಕು ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಮೂರು ಇಪ್ಪತ್ತೊಂಬತ್ತರವರೆಗೆ ಗ್ರಹಣದ ಸಮಯ ಭಾರತದ ಸಮಯಕ್ಕೆ ಹೊಂದಿಕೊಳ್ಳೋದಿಲ್ಲ. ಭಾರತದಲ್ಲಿ ಗ್ರಹಣದ ಸಮಯ ಬೆಳಗ್ಗೆ ತೋರಿಸ್ತಾ ಇರೋ ಕಾರಣ ಉತ್ತರ ಮತ್ತು ದಕ್ಷಿಣ ಅಮೆರಿಕಾ ದೇಶಗಳಲ್ಲಿ ರಾತ್ರಿ ಸಮಯ ಚಂದ್ರಗ್ರಹಣ ಗೋಚರವಾಗುತ್ತೆ. ಹಾಗಾಗಿ ಭಾರತದಲ್ಲಿ ಗೋಚರವಾಗಲ್ಲ. ಹುಣ್ಣಿಮೆ ಪೂಜೆಯನ್ನ ಕೂಡ ಮಾಡಬಹುದು. ಭಾರತದಲ್ಲಿ ಗೋಚರವಾಗಲ್ಲ ಅಂದ್ರೂ ಕೂಡ ಕೆಲವೊಬ್ಬರು ಗ್ರಹಣದ ಸಮಯದಲ್ಲಿ ಪೂಜೆ ಮಾಡೋದಿಲ್ಲ. ಗ್ರಹಣದ ಸಮಯದಲ್ಲಿ ಪೂಜೆ ಮಾಡಲ್ಲ ಅನ್ನೋರು ಮಾರ್ಚ್ ಹದಿನಾಲ್ಕರಂದು ಗ್ರಹಣ ಸಮಯ ಮುಗಿದ ಮೇಲೆ ಸಂಜೆ ಹುಣ್ಣಿಮೆ ಪೂಜೆಯನ್ನ ಮಾಡ್ಬೋದು. ಈ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ.